ಗೈಸ್ ನೋಡ್ರಿ, ಇಲ್ಲೇ ನಮ್ಮ ಮನೆ ಹತ್ರ ಇರೋ ಕೃಷಿ ಏನ್ ಅವ್ರಿಗೆ ಕೊಡ್ತಾರ ಏನ ಅವ್ರು ಕೃಷಿ ಕೊಡ್ತಾರ ಗೊತ್ತಿಲ್ಲ. ಅದಕ್ಕೆ ಮಿಕ್ಕೈತಿ, ಅದನ್ನ ಅವ್ರವು ಎಳ್ಕೊಂಬಂದಾಳ್ರಿ. ಗೈಸ್, ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡಿ ಗೈಸ್.
ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ. ಬರ್ಲು ಬರ್ಲು, ಬಾಳ ದೂರ ಹೋಗ್ಬೇಡ.
ಮಹಾರಾಜ, ಸಂಕ್ರಾಂತಿ ಅಂದ್ರೆ ಏನ್ ನೆನಪಾಗುತ್ತೆ?
ಆ ದೇವರು ಕಟ್ಟಿದ ಗುಡಿಯಲ್ಲಿ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ ಗೈಸ್, ನಮ್ಮ krishvi ಮತ್ತು ರೇಷ್ಮಾ ಸಂಕ್ರಾಂತಿ ಸ್ಪೆಷಲ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದಾರೆ. ಸೊ ಅವ್ರದ್ದೇ ಏನೇನು ಕಿತಾಪತಿ ಮಾಡ್ತಾರಂತ ತೋರಿಸ್ತೀನಿ. ಹಾಗೆ ನನ್ನ ಬ್ಲಾಗ್ನ ನೋಡ್ತಾ ಇರ್ರಿ. ನೋಡ್ರಿ, krishviಗೆ ಈ ಅವತಾರ ಮಾಡಿದ ಅವ್ರ ಮಮ್ಮಿ. ಎಲ್ಲ ತಲೆ ಗೆಜ್ಕೊಂಡು ಕಬ್ಬು ತಗೊಂಡು. ಇದು ಯಾವ್ದು ದಾದ ಹೋಗಿ ದಾದಿ ಆಗ್ಯಾಳ ಕಟಿಂಗ್ ಹೋಗಿ. ಗೈಸ್ ನೋಡ್ರಿ, ಇಲ್ಲೇ ನಮ್ಮ ಮನೆ ಹತ್ರ ಇರೋ ಒಂದು ತೋಟ ಇದೆ ಗೈಸ್, ಬಾಳೆ ತೋಟ ಮತ್ತೆ ಕಬ್ಬಿದಾವನ್ರಿ ಅಲ್ಲಿ. ಅಲ್ಲಿ ಮಾಡೋಣ ಅಂತೇಳಿ ಹೋಗ್ತಾ ಇದೀವಿ ಗೈಸ್. ನೋಡಮ್ ಬರ್ರಿ, ಏನೇನ್ ಕಿತ್ತು ವ್ಯವಸ್ಥೆ ನಮ್ ಕ್ರಿಶವ್ವ, ರೇಷ್ಮವ್ವ.
ನಾನ್ ಅಕ್ಕಿ ಸಲುವಾಗಿ ರೆಡಿ ಆಗಿ.
ಎಷ್ಟ್ ಅಕ್ಕಿ ಸಲುವಾಗಿ ಇಂತಪ್ಪ ರೆಡಿ ಆಗಿ, ನಿನ್ ಸಲುವಾಗಿ ಆಗಿದ್ರೆ ಗ್ರ್ಯಾಂಡ್ ಅನ್ಸಕಂತಿ. ಮತ್ತೆ ಸೀರೆ ಮಸ್ತ್ ಆಗಿದೆ ಗೈಸ್. ಅವಳೆ ಮೊನ್ನೆ ರೀಸೆಂಟ್ ಆಗಿ ತಗೊಂಡಿದ್ದು ಗಂಗಾವತಿ.
ಗಿಡ ಎಲ್ಲದ ಹೌದಲ್ಲ?
ಇಲ್ಲೇ ಮಾಡ್ತೀರಾ? ವಿಡಿಯೋ ಮಾಡಕಪ್ಪಿ.
ವಿಡಿಯೋ ಮಾಡಕ್ ಮುಂದದವನಲ್ಲ, ಈ ಕಡೆ ಎಲ್ಲ ಒಳಗಿಲ್ಲ ಮಾಡಿದ್ವಿ ಲಾಸ್ಟ್ ವರ್ಷ.
ಹೌದನ?
ಅದು.
ಅದೇ ನಾಯಿ ನಿನ್ ಕಡೆ ಮುಂದ್ ಮುಂದ್ ಓಡ್ತೈತಿ ನೋಡ್ರಿ. ಇದು ಕ್ಯೂಟಿ ಪೈ. ಅದಕ್ಕೆ ಮಿಕ್ಕೈತಿ, ಅದನ್ನ ಅವ್ರವು ಎಳ್ಕೊಂಬಂದಾಳ್ರಿ. ಆದ್ರ ಅದ್ರ ಕಟಿಂಗ್ ನೋಡಿ, ಸೈಡ್ ದಾದಾ ಕಟಿಂಗ್ ಮಾಡ್ಕೊಂಡ್ ನಡಕ್ ಅದು ಒಂದು ಇದನ್ನ ಇಟ್ಕೊಂಡಾಳ. ದಾದಿ ಆಗ್ಯಾಳ ಈಗ.
ದಾದಿ ದಾದಿ.
ನೋಡ ಮನೆಗೆ ಯಾವ ಸಾಂಗ್ ಮಾಡ್ತಾರ, ಏನ್ ಮಾಡ್ತಾರ ಕಿತ್ತಿಬಿ ಕೆಲಸ ಅಂತೇಳಿ. ನೋಡ್ರಿ, ಯಾವ್ದೋ ಒಂದು ಕಾಡಲ್ಲಿ ಬಂದಿದ್ದೀವಿ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ ಬಂದಾಗ. ಇಲ್ಲೇ ನಮ್ಮ ಗೊತ್ತಿರೋರ್ದು ಗಾಯ್ಸ್ ಇದು. ಮತ್ತೆ ನಮ್ದು ಅನ್ಕೊಂಡ್ಬಿಟ್ಟಿರಿ ಅಲ್ ಸಾವು, ನಮ್ದು ಅನ್ಕೊಂಡ್ಬಿಟ್ರ ಮತ್ತೆ.
ಬೈಕಲ್ ಮನೆ ಕಿತ್ತ ಹಾಕಿದ್ಲು. ಅಪ್ಪಾಜಿ.
First mistake is done.
ಈ ಸೆಕೆಂಡ್, ನೋ ನೋ ನೋ, ಅಪ್ಪಾಜಿ ಅಪ್ಪಾಜಿ.
ಈಗ ನೈಸ್ ಹೊಡಿಬೇಕ್ರಿ ಇವಾಗ. ಫುಲ್ ಗದರ್ಸಿದ್ರ ಮುಗೀತ್, ಕಿತ್ತಿ ಬಿಸಾಕ್ತಾಳ ಈಗ.
ಕೆಲಸ ಕೆಟ್ಟ ತನಕ.
ಕಿತ್ತಿ ಬಿಸಾಡ್ತಾಳ ಈಗ. ನಮ್ ನಾಯಿ ನೋಡ್ರಿ ಗೈಸ್, ಎಲ್ಲಿ ಹೋದ್ರು ಬಿಡವಲ್ವು. ಎಷ್ಟು ಇಲ್ಲಿ ಬಂದೈತಿ ಮತ್ತೆ ನಮ್ಮ ಹುಡ್ಕೊಂಡು. ವಾವ್, ನೋಡ್ರಿ ತೋಟ ಎಷ್ಟು ಸಖತ್ತಾಗೈತಿ.
ಕಿಚ್ಚು ಪಚ್ಚು, ನಿನ್ನ ಹೆಸರೇನು ಕ್ರಿಶು?
ರೀ ರೀ, ಅಲ್ಲಿ ಹಿಡ್ಕರಿ ರೀ, ಬಿಸಿಲು ಬಾಳ ಬರ್ತನ್ರಿ ಇಲ್ಲಿ.
ಅಂದ್ರೆ ಗಟ್ಟಿ ನಮ್ಮ ಕ್ರಿಶು ಗಟ್ಟಿ ಗೈಸ್.
ಏ ಅಂಜಿ ಅಂಜಿ ಪಪ್ಪು ಕೊಡ್ತೀನ್ರಿ ಡ್ಯಾಡು.
ರೇಷ್ಮಾ ಕೈಯಾಗ photo ಶೂಟ್ ಮಾಡಿಸ್ಕೊಳಕಂತಾರ ಗೈಸ್. ಇವಾಗ ಇವ್ರು ಫುಲ್ ಮಸ್ಕ ಹೊಡ್ಯಾಕಂತಾಳ ರೇಷ್ಮಾ ಪಪ್ಪು ಕೊಡತ್ನ.
ತಡಿ, ಕಬ್ಬು ಕೊಡ್ತಡಿ, ಪಪ್ಪು ಕೊಡ್ತೀನಿ. ಇವು ಬೇಷ್ ಆಗ್ಯಾವ ನೋಡ್ರಿ ಪಪ್ಪು, ಇವೆಲ್ಲ ತಂದಿದ್ದು ಎಳ್ಳು ಬೆಲ್ಲ.
ನೋಡಕ್ ಹಿಂಗಂತ ಮುಜೆ ಸಾವಿತ್ರ ಸಾಂಗ್ ಹುಡ್ಕ್ಯಾಡಕಂತಾಳ ಲೇಸ್ ತಿನ್ಕಂತ. ಲೇಸನ್ ಯಾವ ಜ್ಯೂಸ್ ಆಗ್ಬೋದು. ಸ್ವಲ್ಪ ಬಾಳೆ ತೋಟದಾಗ ಮಿಡಲ್ ಕೊಡ್ಬೇಕಿತ್ತೇನು?
ಕೊಡಲ್ಲ, ಅಲ್ಲೋಗೋಣ ಅದಿತ್ತು ಬಿಸಿಲು ಆಗತ್ತೆ.
ಇವಾಗ ಒಂದ್ 4:30 ಆಗಿದೆ ಗೈಸ್.
ಕ್ರಿಶ್ ಅಲ್ಲೋಡು, ಸಾಂಗ್ ಹಚ್ಚಿರಿ ನಗಕ್ರಿ. ಶಾಂತಿ ದಾರಿ ಇಲ್ಲಿ ಬತ್ತಿಲ್ಲ.
ಮಸ್ಕ ಹೊಡಿಬೇಕು ನೋಡಿ ಹುಡುಗಿಗೆ.
ಇವು ಅಲ್ಲೋಡು, ಅಲ್ಲಿ ಅಲ್ಲಿ
ಯವ್ವ ಈಕೆನ ಬೇಕು, ಅಮೂಲ್ಯ ಜೀವ ಹೊಡೆದ್ ಬಿಡ್ತಿದ್ಲ ಗೈಸ್ ನಂದು.
ಕಬ್ಬು ಹಿಡ್ಕೊಂಡ್ ಬರ್ರಿ ನಾವು. ನೀನೊಂದು ಹಿಡ್ಕ ಕೃಷಿ. 1 2 3
ಕನ್ನಡ ಸಾಂಗ್ ಇದೆ.
ನೋಡು, 1 2 3.
ಇದು ನೇರ್ಲೆ ಹಣ್ಣಿನ ಗಿಡ ಅನ್ಸುತ್ತೆ ಗೈಸ್. ಇದು ಆಗಸ್ಟಿಗೆ ಮುಗೀತು. ಇನ್ನೂ ಗಿಡಗಳದಾವು ತುಂಬಾ ಇದೆ ಒಳಗಡೆ ಎಲ್ಲ ಏನೇನು. ಬಟ್ ಮೇನ್ ಅಂದ್ರೆ ಇದು ಬಾಳೆ ತೋಟದ ಬಾಳೆ ತೋಟ. ಅಲ್ಲಿ ಹೋಗೆಲ್ಲ ಮಾಡ್ತಿದ್ವಲ್ಲ ಗೈಸ್ ನಮ್ಮ ಸ್ಪಾಟ್ ಅದೆಲ್ಲ ಅವಾಗೆಲ್ಲ. ಈಗೀಗ ಈ ಕಡೆ ಎಲ್ಲ ಬರದ್ ಬಿಟ್ಟಿದೀವಿ ನೋಡ್ರಿ. ಇವತ್ತು ಬಂದಿದೀವಿ.
ಇದನ್ನ ಮಾಡಲ್ಲ, ಇದನ್ನ ಹಿಡ್ಕೊಂಡ್
ಇದು ನೋಡ್ರಿ ತಂದ ತಾವನೇ ಅವಳೆ ಎಬ್ಸಕ್ ಕುಂತೈತಿ ಇದು.
ಇದು ಹಿಡ್ಕೊಂಡು ಅಕ್ಕಿ ಎತ್ಕೊಂಡ
ಏನೋ ಸಿಕ್ಕಂಡೈತಿ. ಆಕಿ ಹಿಂದಿಂದ ಬರಕ್ ಕುಂತೈತಲ್ಲ ನಗತಾಳ ರೇಷ. ಆಕಿ ಹಿಂದಿಂದ ಬರಕ್ ಕುಂತೈತಿ ಅದು ನಗತಾಳ. ಅದಿಂದ ಸಿಕ್ಕಂಡಿರೋದು
ಮಮ್ಮಿ ಮಮ್ಮಿ
ಅದು ಸಿಕ್ಕಂಡ ಕುಂತೈತಿ ಆಕಿಗೆ.
ಅಂದ ಒಂದ್ಸಲ ಹಂಗೆ ಮ್ಯಾನೇಜ್ ಮಾಡಿ
ಹಾಗಿದ್
ಮಮ್ಮಿ
ಇದು ಕಳಿಸ್ತಾ ಏನ್ ರೀಲ್ಸ್ ಮಾಡಿ.
ಏಯ್ ಆಕಿ ಫೋಟೋ
ಏನ್ ಕೃಷಿ
ನೋಡ್ರಿ ನಮ್ಮ ಕೃಷ್ವಿ ಎಷ್ಟು ಕಾಟ ಕೊಡ್ತಾರಂತ.
ತೆಗಿತೀನಿ ತಗೊಳ್ಸು.
ಬಾ ಈ ಕಡೆ ನೋಡು ಕೃಷಿ.
ಕೃಷ್ವಿ ಏನ್ ಅವ್ರಿಗೆ ಕೊಡ್ತಾರ ಏನ ಅವ್ರು ಕೃಷ್ವಿ ಕೊಡ್ತಾರ ಗೊತ್ತಿಲ್ಲ
ನಾ ಅಂಬ ಮಾಡ್ತೀನಿ ನೋಡು, ಅಂಬ ಇಲ್ಲ
ಅಲ್ಲಿ ಇರು ಮಮ್ಮಿ, ಅಲ್ಲಿ ಇರು.
ಗೈಸ್. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡಿ ಗೈಸ್. ನಿಮ್ಗೇನ್ ಬೇಕು ಅದನ್ನ ತಗೊಳ್ಳಿ.
ಒಳ್ಳೊಳ್ಳೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಅಪ್ಪದ್ ಗಿಡತನ
ಒಳ್ಳೊಳ್ಳೆ ಕಮೆಂಟ್ಸ್ ಹಾಕೋರೇ ಅದಾರ ನಮ್ ಕಡೆ.
ಅಂದ್ರೆ ಯಾರನ ಒಬ್ರು ಇರ್ತಾರಲ್ಲ ಅಪ್ಪದ್ ಗಿಡತನ ಮಾತಾಡ್ರ.
ಅಂತವ್ರು ಯಾರು ಅಂತವ್ರಿಲ್ಲ, ಅಂತವ್ರನ್ನ ಗೇಟ್ ಪಾಸ್ ಮಾಡಿ ನಾವು.
ಮತ್ತೆ ಬರ್ತೀನಿ ತಡಿ.
ಇಲ್ಲಿ ನೋಡ್ರಿ ಎಷ್ಟು ರಿಸ್ಕ್ ತಗೊಂತಿದ್ದಾಳೆ ರೇಷ್ಮವ್ವ.
ಮತ್ತೆ ಅಲ್ಲಿ ಸ್ವಲ್ಪ ಮುಂದಕ್ಕೆ
ಈ ಕಡೆ ಬಾ ನೀನು, ಈ ಕಡೆ ಬಾ.
ಅವ್ರ ಮಮ್ಮಿ ನೋಡ್ರಿ ಇಲ್ಲಿ
ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ. ಬಂದ್ಲು ಬಂದ್ಲು ಬಂದ್ಲು.
ಸ್ಟೈಲ್ ಆಗಿ ನಿಂದ್ರ ಕೃಷಿ, ಸ್ಟೈಲ್ ಆಗಿ ಹಿಡ್ಕಂದು
ನೀನ್ ಹೆಂಗ್ ಮಾಡ್ತಿ? ಜಿಗ್ಗಿ ಜಿಗ್ಗ ಜಿಗ್ಗಿ ಜಿಗ್ಗ ಜಿಗ್ಗಿ. ಜ್ಯೋತಿ ಎಲ್ಲಡು ಸ್ಮೈಲ್ ಹೆಂಗ್ ಕೊಡ?
ಸ್ಮೈಲ್ ಕೊಡಂದ್ರ ಹಿಂಗ್ ಕೊಡಕಂತ ನೋಡ್ರಿ.
ಜ್ಯೋತಿ ಎಲ್ಲಡು ಸ್ಮೈಲ್ ಹೆಂಗ್ ಕೊಡ್ತಾ?
ಇರ್ರಿ ಇರ್ರಿ.
ಈಗ ಹೆಂಗ್ ಮಾಡ್ತಾಳ್ರಿ ಕ್ರಿಶ್ ಅಲ್ಲಡು, ಇವು ಗಟ್ಟಿ ಗಿಡ್ಕಲ್ಲ.
ಇವ್ರು ಇಲ್ಲಿ ಕುಂತಾರ, ಈಕ ಇಲ್ಲಿ ಕುಂತಾಳ.
ಕ್ರಿಶ್ ಇಲ್ಲಡ, ಕೃಷಿ ಇಲ್ಲ ಹೆಂಗ್ ಹೋಗಿತ್ ನೋಡ ಆ ಕಡೆ. ಸ್ಮೈಲ್ ಕೊಟ್ಟು
ನೋಡ್ರಿ ನಮ್ krishvi video ಬರ್ಬೇಕಂದ್ರೆ ಇಷ್ಟೆಲ್ಲ ಕಷ್ಟ ಪಡ್ಬೇಕು ಇವ್ರು.
ನಾಳೆ ಏನ್ ಬಿಸಾಕ್ ನೋಡ್ರಿ. 1 ಕೃಷಿ 1 2 3
ಅವಾಗಂದ್ರ ನ್ಯಾಚುರಲ್ ಆಗ್ತಿತ್ತು ಗೈಸ್, ಇವಾಗ ಅಂತ ನಗ್ಸಿದ್ರೆ ನಗಂಗಿಲ್ಲ.
ಮತ್ತೆ ಮೇಲೆ 1 2 3 boom bomb boom bomb boom bomb.
ಮಕ್ಕ ಅನ್ನೋದು ಒಂದ ಮಾಡ್ಕೊಂಡ
ಅಯ್ಯೋ ನಗಲೇ ಬೇಡ. ನೋಡಿಲಿ
ಆಕಿ ಗೊತ್ತಾಗೈತಿ ವಿಡಿಯೋಕ್ ನಾ ನಗ್ಬಾರ್ದು ಅನ್ನೋದ ಐಡಿಯಾ ಬಂದೈತಿ ಆಕಿಗೆ.
ಕೃಷಿ ಸಂತಿದಾರಿ ಬಂತಲೆ ಬಂತಲೆ
ಫ್ರಾಗ್ ಮಾಡ್ಲಾ? ಫ್ರಾಗ್ ಕೃಷಿ ಫ್ರಾಗ್ ಬರ್ಲಾ? ಫ್ರಾಗ್ ರೀ ಕೃಷಿ ಫ್ರಾಗ್ ಫ್ರಾಗ್
ನಗಸ್ತೀರಿ ನೋಡಿ.
ಇಷ್ಟು ರಿಸ್ಕ್ ತಗೊಂಡು ಆ ಹುಡುಗಿ ಜೀವ ತಿಂತ ಇದಾರೆ ಗೈಸ್.
ನೋಡಿಲ್ಲ ಸಂತಿದಾರಿ ಬಂತಲೆ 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 ಬಂತಲೆ.
ಇಲ್ಲ ಫ್ರಾಗ್ ಮಾಡ್ಲಾ ಅಪ್ಪಾಜಿ?
ನಕ್ಕ ನಗ್ತೀನಿ ಬಿಟ್ರು ಬಿಡ್ತು ನನ್ನ ಇಷ್ಟ ಅಂತ ಆಕಿ.
ಫ್ರಾಗ್ ಕೃಷಿ ಫ್ರಾಗ್ ಅಮ್ಮ ಮಮ್ಮಿ
ಕೃಷಿ ನೋಡಿಲ್ಲ ಫ್ರಾಗ್ ಹೆಂಗ್
ಫ್ರಾಗ್
ನೀ ಏನೇ ತಿಪ್ರಲಾಗ ಹಾಕ ರೇಷಿ ನಗಲಾಕಿ ಇವತ್ತು.
ಇವ ಹೆಂಗ್ ಮಾಡ್ತಾವ ಕೃಷಿ ಅವು?
ಗೈಸ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡ್ರಿ, ಒಳ್ಳೊಳ್ಳೆ ಕಮೆಂಟ್ ಮಾಡ್ರಿ.
ಎಬಿಸ್ ನಿಲ್ಸ್ಬಿಡಕ್ಕೆ
ಈಗ ರೇಷ್ಮಾವನ್ನು ನಡೆಸಾಳ ಗೈಸ್. ಹಾಕಿದ ಒಬ್ಬಕ್ಕಿದೆ ಎದಕ್ಕ ಬಗೆಹರವಲ್ತ.
ಕಡಿಮ ತೋರಿಸ್ತಾ ಇಲ್ಲಿ ತೋರಿಸ್ತಾ
ಆಯ್ತು ಗೈಸ್, ಅವು ಚಿಕ್ಕವ್ರಿದ್ದಾಗ ಅಷ್ಟೇ ಮಾತ್ ಕೇಳ್ತಾವ ಗೈಸ್.
ಮೇಲೆ ಕುಂದ್ರಸ್ತೆ ಹಿಂಗಲ್ಲಿ ಮೇಲೆ ಕುಂದ್ರಸ್ತೆ ಎಮ್ಮಿ ತುಡಿ ಮೇಲೆ ಒಂದೇ ತುಡಿ ಮೇಲೆ ಕುಂದ್ರಸ್ ನಡ್ಬರ್ಕ.
ಇಷ್ಟ ಆದ್ಮೇಲೆ ಮುಗೀತು, ಮಾತೇ ಕೇಳಲ್ಲ. ಅಮೂಲ್ಯ ಕೂಡ ನಂಗಂತ್ರ ಜೀವ ಹೊಡೆದ ಬಿಡ್ತಿದ್ ನೋಡ್ರಿ ಗೈಸ್ ಅವಾಗ.
ಅಷ್ಟೇ.
ಇನ್ನ ರೇಷ್ಮಾ ಪಾಪಕ್ಕೆ ನೆಗಡಿ ಐತಿ, ಆದ್ರ ಕಷ್ಟಪಟ್ಟು ನಾಳೆ ಸಂಕ್ರಾಂತಿ ಐತಿ, ಸ್ಪೆಷಲ್ ಇರ್ಲಿ ಅಂತೇಳಿ ಮಾಡ್ಸಕಂತಾಳ ನೋಡ್ರಿ.
ಏ ಸೌ ಕೈ ಅಡ್ಡೆ ಇಡ್ಬೇಡ, 3 2 1 ಸ್ಟಾರ್ಟ್. ಬಾಳ ದೂರ ಹೋಗ್ಬೇಡ.
ಮಹಾರಾಜ ನನ್ನ ಜೊತೆಗಾರ.
ಮತ್ತೆ ಹಾಕಿಲ್ಲ ಏನ ಬಿಡಿ.
ಗೈಸ್ ಇಲ್ಲಿ ಸಾಕಾಯ್ತಂತ ಇವಾಗ ಕಬ್ಬಿನ ಕಡೆ ಹೊಂಟಿವಿ. ಸಂಕ್ರಾಂತಿ ಅಂದ್ರೆ ಏನ್ ನೆನಪಾಗುತ್ತೆ ರೇಷ್ಮಾ? ಸ್ಕೂಲ್ ಏನ್ ನೆನಪಾಗುತ್ತಾನೆ ಏನಾರ? ಎಳ್ಳು ಬೆಲ್ಲ ತಗೊಂಡು ಹೋಗೋದು ಒಂದ್ ದೊಡ್ಡ ಸಡಗರ ಅಲ್ಲ. ಎಳ್ಳು ನಮ್ಮೂರಲ್ಲಿ ಗೈಸ್ ಇವಾಗ ಹೊಸಕೆರೆಯಲ್ಲಿ ಫುಲ್ ಹನ್ನೊಂದನೇ ಅಮೂಲ್ಯ ನೈಟ್ ರೆಡಿಯಾಗಿ ಎಳ್ಳು ಬೆಲ್ಲ ತಗೊಂಡು ಓಡಾಡ್ತಿರ್ತಾರೆ. ಇವಾಗ ಸಾಯಂಕಾಲ ಆದ್ಮೇಲೆ ಹುಡುಗರೆಲ್ಲರೂ ರೆಡಿ ಆಗೋದು, ಕೊಡಕ್ ಹೋಗೋದು, ಎಳ್ಳು ಬೆಲ್ಲ ತಿನ್ನೋದು ಎಲ್ಲ ಓಲ್ಡ್ ಮೆಮೊರೀಸ್ ಗೈಸ್. ನಮಗಂತ್ರ ಇವಾಗ ಏನು ಮಾಡಕ್ಕಿಲ್ಲ ಗೈಸ್. ನೋಡ್ರಿ ನಾಯಿ ಎಲ್ಲೋದ್ರು ಬಿಡವಲ್ ನಮ್ಮನ್ನ. ಈಕಿ ನೋಡ್ರಿ ಅವ್ರ ಮಮ್ಮಿನಾರ ಅಲ್ಲಿಂತಾರ ಬಾ ಅನ್ನಕುಂತಾರ, ಆಕಿ ಹೂವ ಅಂತ ಹಂಗಂತ ಹಿಂಗಂತ ಅಳಾಕುಂತಾಳ ಗೈಸ್. ಇವಾಗ ಸಾವಿತ್ರಿ ಅದಕ್ಕ ಅವ್ರಿಗೆ ಕೊಡ್ಬೇಕಂತ ಈ ಕಡೆ ಬಂದಿದ್ದಾಳ ನೋಡ್ರಿ. ಕೃಷು ಬಾ ಕೃಷು, ಡೆವಿಲ್ ಐತಲ್ಲಿ ಚಿನ್ನಿ ಡೆವಿಲು. ನನಗ ಅದರ್ಸ್ತಾಳ ಗಾಯ್ಸ್ ಅವಳು ನೋಡ್ರಿ. ಕಲ್ ತಗೊಳಕಂತಾಳ ಈಗ. ಸಾವು ಕಲ್ ಮುಟ್ಟಕಂತಾಳ ಸಾವು ಆಕಿ.
ಗೈಸ್ ಬನ್ನಿ, ಇಲ್ಲಿ ಒಂದು ಹುಡುಗಿ ಇದ್ದಾಳೆ, ಮಾತಾಡ್ಸೋಣ ಬನ್ನಿ ಅವಳನ್ನ. ಇಲ್ಲೇ ತೋಟ ಐತಲ್ಲ ಗೈಸ್, ಅವರು ಮಗಳದು. ಏ ಬಾಯಿಲಿ, ನಿನ್ನ ಹೆಸರು ಏನು ಹೇಳ್ಬಾ? ಹಾ, ಜ್ಞಾನವೇನ ಜಾನವಿ?
ಜ್ಞಾನವಿ. ಜ್ಞಾನವಿ.
ನಾನು ಆಡ್ಲಾ ಇದ್ರಾಗ? ಹಾ ಆಡ್ಲಾ?
ಹಾಡ್ದ ಹೊರ್ತತಿ.
ಅರ್ಧ ಕೊಡ್ತೀನಿ. ಎದಕ್ಕ ನಾ ದಪ್ಪ ಅದೀನಲ್ಲ ಅದಕ್ಕ? ಹಾ ಹಾಪಿ.
ಇದು ಬೇಸ್ ಮೇಲೆ.
ಏ ನಾ ದಪ್ಪ ದಿನಲ್ಲ, ಬಿದ್ದೋಗ್ಬಿಡುತ್ತದ. ಮತ್ ನಿಮಗ್ ಆಡಕ್ಕಿರಲ್ಲ ನೋಡ ಆಮೇಲೆ. ನಾಳೆ ನಿಮ್ ಸ್ಕೂಲ್ನಾಗ ಸಂಕ್ರಾಂತಿ ಇಲ್ಲ?
ನಮ್ ಚಾ ನಾಳೆ ನಮ್ ಚಾಲಿಲ್ಲ.
ಇಲ್ಲ, ಬಾ ಬಾ, ಎಂಜಾಯ್ ಎಂಜಾಯ್ ಮಾಡ. ನೋಡ್ರಿ ಅಲ್ಲಿ ಬಾಳೆಕಾಯಿ ಆಗಿದಾವು.
First 3 2 1 start.
ಹಬ್ಬ
ಸ್ಟಾರ್ಟ್.
ಒಂದೊಂದು ಕ್ಲಿಪ್ ಆ್ಯಡ್ ಮಾಡಿ ಮಾಡಕಂತಾರ ಗೈಸ್ ಇವ್ರು.
ಮಾಡ್ರಿ.
ಇವಾಗ ಸಾಧನೆ ನೋಡಕಂತಾರ ಗೈಸ್ ಇವ್ರು ಹೆಂಗ್ ಮಾಡಿ ಅಂತೇಳಿ.
ಚಂದ ಬಂದಿತ್ತಲ್ಲ ಇನ್ನ.
ಅದು ನೋಡ,
ಹೋಗ್ರಿ.
ಡ್ಯಾನ್ಸ್ ಮಾಡಮ್ಮ ಕೃಷಿ.
ಒಟ್ಟು ಕೃಷಿನ್ ರಂಬಿಸ್ಬೇಕು. ಏನಾರ ಒಂದೇ ಮಾತಾಕಿ ಈಗ ಬೈದ್ರಾಗ ಈಗ ಪಿಕ್ಚರ್ ತೋರಿಸ್ತಾಳ. ಇಲ್ಲಿ ಕ್ಯಾಪ್ಚರ್ ಮಾಡಮ್ ಬನ್ನಿ ಗೈಸ್ ಇವ್ರನ್ನ.
ಹೆಂಗ್ ಹೆಂಗ್ ಡ್ಯಾನ್ಸ್ ಡ್ಯಾನ್ಸ್ ಪಪ್ಪ ಕೊಡು ಸುಮ್ಮನೆ.
ಇವಾಗ ಸ್ಟಾರ್ಟ್ ಆಗತ್ತೆ ನೋಡ್ರಿ ಇನ್ನೊಂದು ಲಿರಿಕ್ಸ್. ನಾವ್ ಈ ತರ ಕ್ಯಾಪ್ಚರ್ ಫುಲ್ ಡಿಫ್ರೆಂಟ್ ಆಗಿ ಕ್ಯಾಪ್ಚರ್ ಮಾಡಕಂತೀವಿ ನೋಡ್ರಿ.
ಹಾಕ್ರಿ ಪಪ್ಪ ಹಾಕ್ರಿ.
ನೋಡ್ರಿ ಏನೇನ್ ತಿನ್ನಿಸ್ಬೇಕು, ಏನೇನ್ ಕೊಡ್ಬೇಕು.
ಮಾಡೋಣ.
ಫಸ್ಟ್ 3 2 1 ಸ್ಟಾರ್ಟ್.
ನಂಗ ಹಂಗ ಫೀಲ್ ಆಗ್ತದೆ ಸುಮ್ಮನೆ ಯಾರ್ಯಾರ ಬಗ್ಗೆ ನಾನು ಇದನ್ನ ನಂಗ
ಸಾಧನೆ ನೋಡಕಂತಾರ, ದೊಡ್ಡದಾಗಿ ಮಾಡ್ಯಾರಲ್ಲ. ಕಮ್ಮಗ್ ಮಾಡ್ಯಾರ ಇಬ್ರು ಸೇರಿ.
ಯಾವ ನಡ್ಕೊಂಬರ್. ಅಯ್ಯೋ ಕೃಷ್ಣ ಎಷ್ಟ್ ಚಂದ ಮಾಡಕತ್ತಾರ. ಸೂಪರ್ ಮಾಡ.
ಹೌದು, ಸೂಪರ್, ವಾವ್ ಕೃಷಿ.
ಎಷ್ಟ್ ಸಲ ಮಾಡಿನಲ್ಲ ಏನ್
ನೋಡ್ರಿ ನಾಯಿ ಟಚ್ ಮಾಡಕ್ ಬರಕಂತಿತ್ತು, ಅದಕ್ಕೋಸ್ಕರ ಒಳ್ಳೆ ಪ್ಲಾನಿಂಗ್ ನಾಗ ಇಲ್ಲಿಟ್ಟಿದೀವಿ ನೋಡ್ರಿ. ಈಸಿಯಾಗಿ ನಿಲುಕ್ಲಿ ಇವ್ರಿಗೆ ಅಂತ ಹೇಳಿ. ಸ್ವಲ್ಪ ಡ್ಯಾನ್ಸ್ ಮಾಡ.
ಏನ ಮಾಡಕ್ ಹೋಗಿ ಡಬಾಕಿಸ್ತಾವಳ್ರಿ ಫ್ರೆಂಡ್ಸ್ ಇದನ್ನ.
ನೆವರ್, ನಂದು ಟೆಕ್ನಾಲಜಿ ಅದು.
ಹಿಡ್ಕ ಕೃಷಿ ಕಪ್ ಹಿಡ್ಕ.
ನಾಯಿ ಎಲ್ಲಿ ಹೋದ್ರು ಬಿಡವಲ್ದು ಗೈಸ್.
ಮಾಡ ಕೃಷಿ ಹಿಡ್ಕೊಂಡ್ ಡ್ಯಾನ್ಸ್ ಮಾಡಿ ಹಿಡ್ಕೊಂಡ್ ತಲೆಗ್ ಬಿಡದೇವ.
ಓಕೆನಾ?
3 2 1 ಸ್ಟಾರ್ಟ್.
ತೆರಿಗ್ ಬಡ್ದೆ ನಿಮ್ಮ ಮಮ್ಮಿಗೆ ಕೃಷಿ.
ಸಂಕ್ರಾಂತಿ
ಅಲ್ಲ, ಇದು ತಲೆ ಬಡಿದ.
ಬೇಸ್ ತಲೆ ಕಟ್ಟಿಲ್ಲ ಅಂದ್ರ ಲೇ ಅದ ಓಡ್ತ ಬಿಡ್ಲೆ, ಕಟ್ಟಿದ್ರ ಕಟ್ಟಿಲ್ಲ.
ನಾವೊಂದ್
ಒಂದಿದು ಸಾಕು, ಅದೇನು ಕಂಟೆಂಟ್.
ಯೂಸ್ ಕೃಷಿ ವಡಿಯಮ್ ತಮ್ಮ, ಕಟ್ಟಿಗೆ ತಮ್ಮ ಕೃಷಿ ವಡಿ ಕೃಷಿ ಅದು ತಮ್ಮ ತಮ್ಮ ಇಲ್ಲಿ ಹೊಡಿ.
3 2 ಸ್ಟಾರ್ಟ್ ಮಾಡ್ಲಾ?
ಹಾ ಹೊಡಿ, ಇಲ್ಲಿ ಹೊಡಿ ಇಲ್ಲಿ.
3 2 1 ಸ್ಟಾರ್ಟ್.
ಎಷ್ಟು ಬೈ ನಮಗೆ ನಾವು ಮಾಡಮ್ ತಡಿ.
ಕ್ಯಾಮ್ರಾ ದಾಟಿ ಡ್ಯಾನ್ಸ್ ಮಾಡ್ತೀರಿ ನೀವು. ನಾನೇ
ಓವರ್ ಮಾಡಕ್ ಕುಂತಾರನ್ನ.
ಮಾಡಿ.
ಪಪ್ಪು ತಗೋ.
ಆತ್ ಬಿಡ್ರಿ. ಇವತ್ತ ಹುಡುಗಿದ್ ಎದಕ್ಕನ ಹಬ್ಬಗಳು ಬರ್ತಾವಂತ ಕೊಳ್ಳೆ ಆಡ್ತೈತಿ ಹುಡುಗಿ.
ಅಲ್ಲ ಕೃಷಿ ತಗೋ ತಗೋ, ಹಿಂಗ್ ತಗೋ, ಕೈಯಾಗ ತಗೋ.
ಜೊತಿ ಹಬ್ಬಗಳು ಯಾಕೆ ಬರ್ತಾವಂತ ಅದು ಕೃಷಿ ತಿಳಿದ್ರ.
ಅದು ಬಿಟ್ಟು ಈ ಕಡೆ ಬರ್ತೀರಾ?
ಬರ್ತೀವಿ.
ಇದು
Smile
ಸುಮ್ಮನೆ ರೇಷ್ಮಾ.
smile Krishi, smile smile Krishu. ನಗವಲ್ತ ಗಾಯ್ಸ್ ಇದು ಗುಮ್ಮ ನೋಡ, ಹಂಗ ಎಕ್ಸ್ಪ್ರೆಷನ್ ಕೊಡತ್ತಾಳ ಅದ್ರಾಗ ತಿನ್ಕಂತ.
ಯವ್ವ, ನಾ ಕ್ಯಾಮ್ರಾ ಏನ್ ಅಳ್ಳಾಡ್ಸಿಲ್ಲ, ನೀವ್ ಅಳ್ಳಾಡಿರ್ ನೋಡ ಅಷ್ಟ ಗೊತ್ತಿಲ್ಲ ನನಗ.
ಗೈಸ್ ಇನ್ನು ಮುಗಿತಾ ಇಲ್ಲ ನೋಡ್ರಿ.
ಬ್ಯಾಡ ಬರ್ಲಿ, ಅಲ್ಲಿ ಹೋಗ್ಬಿಡಮ್ ಬರ್ರಿ.
ಈಗ ಬೇಡ ಬರ್ರಿ ಅಂತ ಇವ್ರಂತಾರ, ಒಬ್ಬಾಕಿ ಮಾಡಂ ಬರ್ರಿ ಇಲ್ಲಿ ಅಂತಾಳ. ಅಲ್ಲೊಂದು ಟ್ರಿಪ್ಪು ಐತಿ ಈಗ. ಹೌದು, ಸೊಳ್ಳೆ ಜಗ್ಗಿ ಅದಾವ ಗೈಸ್. ಈ ಪ್ಲೇಸ್ನಾಗ ಒಂದು ಟ್ರೈ ಮಾಡ್ತಾರಂತ. ಇಲ್ಲಿ ಏನ್ ಬರ್ತಾ ನೋಡಂ ಬರ್ರಿ. ಇಲ್ಲಿ ಏನ್ ಕಿತ್ತಿ ವ್ಯವಸ್ಥಾರ ನೋಡ್ರಿ.
ಪಪ್ಪು ಕೊಡಿಸ್ತಾಗ ಸ್ವಲ್ಪ
ಇಲ್ಲಿ ಇಟ್ಟಾರ ಮತ್ತೆ ಇವನ್ನ. ಚಂದ ಬರ್ತೀರಾ?
ಇಲ್ಲಿ ಬನ್ನಿ.
ಸ್ವಲ್ಪ ಬೆಳಕಾಗತ್ತ ಅಲ್ಲಿ ಕಡೆ. ಅಲ್ಲಿ ಸಾವು
ಅಲ್ಲಿ ಹೋಗಂದ ಆಗೈತಿ ಸ್ವಲ್ಪ ತಡಿ.
ಸರಿ ತಡಿ.
ನೋಡಕ್ ಬಿಡವಲ್ರ.
ಬಾ ಇತ್ತ ಬಾ.
ನೋಡಿದ್ರ ಗೊತ್ತಾಗತ್ತೆ. ತಗೋ, ಇಲ್ಲದ ತಗ.
ಅದ್ರಾಗ ಈಗ ಮೈತಾಳ ಅವಾಗಿನ.
ಅಲ್ಲಿ ಹೋದ್ರೆ 2 1 ಸ್ಟಾರ್ಟ್.
1 ಸ್ಟಾರ್ಟ್. ನಾವು ಕ್ಯಾಮ್ರಾ ಆಡ್ಸಂತಡಿ.
ಅಕ್ಕ ಸುಮ್ಮನೆ ರಕ್ಕ.
ಕೃಷ್ಣ ಸ್ಮೈಲ್. ಗೈಸ್ ಇವಾಗ ಎಲ್ಲ ಆಂಗಲ್ಸ್ ಮುಗಿದು ಮತ್ತೆ ಒಂದೀಗ ಹುಡುಗಿನ ಕುಂದರ್ಸಿ ಜೀವ ತಿನ್ನಾಕಂತಾಳ.
ಈಗ ಹಿಂಗ್ ಕುಂದ್ರಸ್ತೇ ನಿಲ್ಲಿಸ್ತೇಕಿನ?
ನಿಂದ್ರು ಸಮಯ ನಾನು
ನಿಂದ್ರಸ ಅವಳನ್ನ.
ಇಲ್ಲಿ ಬಾ ಕೃಷಿ.
ಕೃಷು ಪಪ್ಪು ಕೊಡ್ಲಿಕ್ಕಿ, ಪಪ್ಪು ಕೊಡ್ಲೆ.
ಹಿಂಗ್ ಬರತ್ ನೋಡ್ಸ.
ಬೆಲ್ಲ ಕೊಡ್ತಾಳ, ಬೆಲ್ಲ ಬೆಲ್ಲ
ಹಂಗ್ ಬರ್ಲಿ ಆ ಜೊತೆ. ಹಾ, 3 2.
ಪಾಪ ಗಾಯ್ಸ್ ನಮ್ ಕೃಷ್ವಿ.
ಬೆಲ್ಲ ಬೆಲ್ಲ ಬೆಲ್ಲ
ಬೆಲ್ಲ ಬೆಲ್ಲ ತಿನ್ರಿಲಿ.
ಏ ಬೆಲ್ಲ ನನಗೆ ಕೊಡು.
ಬೆಲ್ಲ ಬೆಲ್ಲ. ಏ ತಾತಾರಿ ಬರ್ರಿ ಅಂಕಲ್.
ಕ್ಯಾಚ್ ಕ್ಯಾಚ್ ಕೊಡು. ಅಕ್ಕ, ಈಗ ಅವತ್ತಿಲ್ಲಿ ಅಂಬ ಕಟ್ಟಿದ್ರಲ್ಲ.
ಲೇ
ಹಾ, ಚಲೋ ಬರುತ್ತ.
ದೆವ್ವ ತೋರ್ಸಾವ್, ದೆವ್ವ ತೋರ್ಸ,
3 2 1 ಸ್ಟಾರ್ಟ್.
ಎಷ್ಟು ಆಕಿಗೆ
ರತು ರತು
ಇವಾಗ ಸಂಕ್ರಾಂತಿನ ಮುಗಿದೈತಿ ಗೈಸ್ ಇವ್ರು ಮಾಡಷ್ಟಿಗೆ.
ಚಲೋ ಬರಕಂತಿತ್ತು.
ಡೆವಿಲ್ ತೋರ್ಸಾವ್, ಡೆವಿಲ್ ತೋರ್ಸಾವ್, ಡೆವಿಲ್.
ಸಂಕ್ರಾಂತಿ.
ಬಾಯ್ ಗೈಸ್, ಮನೆಗೆ ಹೋಗಮ್ ಬನ್ನಿ ಗೈಸ್. ಇವತ್ತೇನು ಮುಗಿತಿದ್ದಂಗಿಲ್ಲ ನಮ್ಗೆ, ಸಾಕಾಯ್ತು, ಟಯರ್ಡ್ ಆಗ್ತಾ ಇದೆ. ಮನೆಗಾದ್ರೂ ಹೋಗೋಣ ಬನ್ನಿ. ತಾತ ಭೂತ ಅಂತ ರೇಷ್ಮಾ ಮಾಡ್ತಾಳ ಗೈಸ್ ಇವಾಗ ಒಂದೆರಡು ವಿಡಿಯೋ.